ಎಲ್ರಿಗೂ ನಮಸ್ಕಾರ, ಗ್ಯಾಸ್ ಫಿಲ್ಮಿ ಕಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು U I cinema world wide release ಆಗಿದೆ. ರಿಲೀಸ್ ಆಗದ ಆಗದಲ್ಲದೆ ತುಂಬ ಒಳ್ಳೆ ಹೆಸರು ಕೂಡ ತಗೊಂತಿದೆ. ಫುಲ್ಲು ಥಿಯೇಟ್ರ್ ಥಿಯೇಟ್ರ್ ಮುಂದೆ ಅಂತೂ ಜನವೇ ಜನ. ಸೊ ನಾ ಆ ಸಿನಿಮಾದಲ್ಲಿ ಬಹು ಮುಖ್ಯ ಪಾತ್ರ ವಹಿಸಿರುವಂತಹ ಪ್ರಕೃತಿ ಅನ್ನೋ ಒಂದು ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಬರುತ್ತೆ. ಆ ಕ್ಯಾರೆಕ್ಟ್ರು ಮಾಡಿರುವಂಥ ಮೈದಿನಿ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನ ಅವರು ಅವ್ರ ಎಕ್ಸ್ಪೀರಿಯನ್ಸ್ ಕೇಳ್ತಾ ಹೋಗ್ತೀನಿ ಬನ್ನಿ. ಮೇಡಮ್, ಹೇಗಿದ್ದೀರಾ ಮೇಡಮ್?
ಹಾಯ್, ಆರಾಮಿದ್ದೀನಿ.
ಮೇಡಮ್, ಸಿನಿಮಾ ನೋಡಿದಾಗ ಸಿನಿಮಾ ನೋಡಿದಾಗ ಪ್ರಕೃತಿ ಅನ್ನೋ ಕ್ಯಾರೆಕ್ಟರ್ ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಆಗಿತ್ತು. ಸೊ ಆ ಕ್ಯಾರೆಕ್ಟರ್ ನಿಮಗೆ ಯಾವಾಗ ಬಂತು? ಸೊ ಆ ಬಂದಾಗ ನಿಮ್ಮ ಒಪಿನಿಯನ್ ಹೆಂಗಿತ್ತು ಮೇಡಮ್?
ಇದ ಎರಡು ಎರಡು ಸಿನಿಮಾ ಶುರುವಾಗ ಮುಹೂರ್ತ ಎಲ್ಲ ಅನೌನ್ಸ್ ಮಾಡಾಗಿತ್ತು. ನಾನು ನನಗೆ ತುಂಬ ಆಸೆ ಇತ್ತು ಸಿನಿಮಾದಲ್ಲಿ ಮಾಡಬೇಕು ಅಂದ್ರೆ. ಸುಮ್ಮನೆ ಇರತ್ತಲ್ಲ, ಒಂದು ಒಂದು ಹತ್ತು ಪರ್ಸೆಂಟ್ ಚಾನ್ಸ್ ಇರುತ್ತೆ ಅಷ್ಟೇ ಇಂಥ ದೊಡ್ಡ ಸಿನಿಮಾದಲ್ಲೆಲ್ಲ ಅವಕಾಶ ಸಿಗೋದು. ಸುಮ್ಮನೆ ಮನ್ಸೊಳಗೆ ಅನ್ಕೊಂಡು, ಆ್ಯಕ್ಟರ್ ಆಗಿದ್ದಕ್ಕೆ ಮನ್ಸೊಳಗೆ ಅನ್ಕೊಂಡು ಹಂಗೆಲ್ಲ ಇದ್ದೆ. ಸೊ ಒಂದಿನ ಅಂದರೆ ಇದು ಕಾಲ್ ಫಾರ್ ಮಾಡಿದ್ರು ಆರ್ಟಿಸ್ಟ್ಗಳಿಗೆ, ನಾನು ಕಳಿಸಿದ್ದೆ. ಒಂದು ಲಕ್ಷದಲ್ಲಿ ನಂದೊಂದು ಹೋಗಿರುತ್ತೆ, ನೋಡಿರಲ್ಲ ಅಂತೆಲ್ಲ ಅಂದ್ಕೊಂಡಿದ್ದೆ. ಆ್ಯಂಡ್ ಆಫೀಸಿಂದ ಕಾಲ್ ಬಂತು, ಡೈರೆಕ್ಷನ್ ಡಿಪಾರ್ಟ್ಮೆಂಟಿಂದ. ಅದು ಲುಕ್ ಟೆಸ್ಟ್ ಎಲ್ಲ ಕಳಿಸ್ಬೇಕಿತ್ತು, ಕಳಿಸ್ದೆ. ನೆಕ್ಸ್ಟ್ ದಿನನೇ ಸೆಲೆಕ್ಟ್ ಆಯಿತು. ಆ್ಯಂಡ್ ಅದೇ ನಾನು ಕುಣ್ಕೊಂಡು ಯಾವುದೋ ನಾಟಕ ನೋಡ್ತಾ ಇದ್ದೆ, ಅಲ್ಲಿಂದ ಹೊರಗಡೆ ಎಲ್ಲರನ್ನೂ ದಬ್ಕೊಂಡು ದಬ್ಕೊಂಡು ಹೊರಗಡೆ ಬಂದೆ, ಅಲ್ಲಿ ಕುಣಿತಾ ಇದ್ದೀನಿ. ಆಮೇಲೆ ಯಾರ್ಯಾರ್ದೋ ರ್ಯಾಂಡಮ್ ಪರ್ಸನ್ ಹೋಗೋರಿಗೆಲ್ಲ ನಾನು ಉಪ್ಪಿ ಸರ್ ಫಿಲ್ಮಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅಂತೆಲ್ಲ ಅಂದ್ಕೊಂಡು ಸುಮ್ಮ ಸುಮ್ಮನೆ ಹೇಳ್ತಾ ಇದ್ದೀನಿ. ಸೊ ಅದೇ ಸಖತ್ ತುಂಬ ಖುಷಿ ಪಟ್ಟೆ ನಾನು.
ಇನ್ನೊಂದೇನಂದ್ರೆ ಮೇಡಮ್, ಉಪೇಂದ್ರ ಸರ್ ಡೈರೆಕ್ಷನ್ ಅಂದರೆ ಡೈಲಾಗಿಗೆ ಫೇಮಸ್ಸು. ಎಲ್ಲರೂ ವೆಯ್ಟ್ ಮಾಡ್ತಾ ಇರ್ತಾರೆ ಡೈಲಾಗ್ ಹೇಳಬೇಕು ಅಂತ. ಸೊ ಈ ಸಿನಿಮಾದಲ್ಲಿ ನಿಮಗೆ ಒಂದು ಡೈಲಾಗ್ ಇಲ್ಲ. ಸೊ ನಿಮಗೆ ಈ ಪಾತ್ರ, ಡೈಲಾಗ್ ಇಲ್ಲದ ಪಾತ್ರ ಎಷ್ಟು ಮಟ್ಟಿಗೆ ಖುಷಿ ಕೊಟ್ಟಿದೆ ಅಂತ?
ಡೈಲಾಗ್ ಇಲ್ಲದ ಪಾತ್ರ ಖುಷಿ ಕೊಟ್ಟಿದೆ ಅನ್ನೋದು ಅಲ್ಲ, ಪಾತ್ರ ಡೈಲಾಗ್ ಇದೆಯೋ ಇಲ್ವೋ ಅನ್ನೋದನ್ನ ಅಷ್ಟು ನಾನು ಆ್ಯಕ್ಚುಲಿ ಈಗ ಸಿನ್ ಡಬ್ಬಿಂಗ್ ಟೈಮಲ್ಲಿ ನನಗೆ ಅದು ತಲೆಗೆ ಬಂದಿದ್ದು. ಯಾಕಂದರೆ ಇವರು ಡೈರೆಕ್ಷನ್ ಡಿಪಾರ್ಟ್ಮೆಂಟಿಂದ ಫೋನ್ ಮಾಡ್ಕೊಂಡು ನಿಮ್ದೊಂದು ಆ ಅಂತ ಹೇಳೋಕ್ಕಿದೆಯಲ್ಲ ಇದರಲ್ಲಿ ಹೆರಿಗೆ ಆಗೋ ಸೀನಲ್ಲಿ, ಅದನ್ನ ಹೇಳೋಕ್ಕೆ ಬರ್ತೀರಾ ಡಬ್ಬಿಂಗಿಗೆ ತಮಾಷೆ ಮಾಡ್ಕೊಂಡು ನನ್ನನ್ನು ಕರಿತಾ ಇದ್ರು. ನನ್ಗೆ ಓ ಹೌದಲ್ಲ, ನನ್ಗೆ ಒಂದೊಂದು ಒಂದೇ ಒಂದು ಡೈಲಾಗ್ ಇಲ್ಲ ಅಂತ ಅನ್ನೋದು ರಿಯಾಲಿಟಿ ನನ್ಗೆ ಅವಾಗ ಇದಾಗಿದ್ದು. ಸೊ ನಾನು ಹಂಗೆ ಯೋಚನೆ ಮಾಡಿಲ್ಲ ಡೈಲಾಗ್ ಇದೆಯಾ ಇಲ್ವ ಅಂತ. ಬಟ್ ಅದಕ್ಕಿಂತ ಜಾಸ್ತಿ ಸಿನಿಮಾದಲ್ಲಿ ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇದು, ಅಂದರೆ ಬೇಸೇ ಇರೋದು ಈ ನನ್ನ ಕ್ಯಾ ಅಮ್ಮನಿಗಾಗಿ ಎಲ್ಲದೂ ಮಾಡ್ತಾರಲ್ಲ, ಸೊ ಅದು ನನಗೆ ಸಖತ್ತು ಇದಾಯ್ತು. <laughs> ಅಂದರೆ
ಇನ್ನೊಂದೇನಂದ್ರೆ ಮೇಡಮ್, ಎಲ್ಲರೂ ಕೇಳಿರ್ತಾರೆ ಉಪೇಂದ್ರ ಸರ್ ಬಗ್ಗೆ ನಿಮ್ಮ ಒಪಿನಿಯನ್.
ಉಪ್ಪಿ ಸರ್ ಅಂದರೆ ಇಂಟೆಲಿಜೆಂಟ್, ಅದು ಇದು ಬುದ್ಧಿವಂತ ಅನ್ನೋದಂತೂ ಹೌದು, ಸತ್ಯ ಅದು. ಬಟ್ ಆ ಮನುಷ್ಯನ್ಗೆ ಒಂದು ವಿಷನರಿ ಅವರು. ಅವ್ರು ಬರೀ ಸಿನಿಮಾ ಮಾಡೋದು ಅನ್ನೋದು ಸ್ಟಾರ್ ಆಗೋ ಪೊಸಿಷನ್ಗೆ ಹೋಗಬೇಕು, ಆ ಜನರಿಂದ ಅದಕ್ಕೆ ಬರಬೇಕು, ಅಥವಾ ಒಂದು ಲೀಡರ್ ಆಗಬೇಕು ನಾನು ಅನ್ನೋದು ಅವ್ರು ಅವರೇ ಅವ್ರ ಪ್ರಜಾಕೀಯ ಪಕ್ಷದ ಇದು ಮಾಡ್ಬೇಕಾದ್ರೆ ಹೇಳ್ತಾನೆ ಇರ್ತಾರೆ. ಈ ಒಂದು ಸಿನಿಮಾದಲ್ಲಿ ಕೂಡ ಇದೆ.
ಅವ್ರು ಅವ್ರೊಂದು ವಿಷನರಿ, ಏನೋ ಒಂದು ಸಂದೇಶ ಕೊಡಬೇಕು ಅಂತಲ್ಲ, ಕ್ವಾಲಿಟಿ ಆಫ್ ಲೈಫ್ ನಮ್ದು ಇಂಪ್ರೂವ್ ಮಾಡಬೇಕು ಅನ್ನೋದು ಆ ಥರದಲ್ಲಿ ನೋಡ್ ನೋಡ್ತಾರೆ ಅವರೊಂದು ಬ್ರಾಡರ್ ಲೆವೆಲಲ್ಲಿ ಅವರು ನೋಡ್ತಾರೆ. ಸೊ ಅದು ಬ- ತುಂಬಾ ಒಳ್ಳೆ ಕ್ರಾಫ್ಟ್ ಆಗಿ ಸಿನಿಮಾದಲ್ಲಿ ಬರುತ್ತೆ. ಅಂದ್ರೆ ಅವ್ರು ಅವ್ರ ಸಿನಿಮಾಗಳೆಲ್ಲ ಅದನ್ನ ತೋರಿಸ್ತಾರೆ. ಈಗ ಫಿಲಾಸ ಅವ್ರ ಏನೇ ಥಾಟ್ಸ್ಗಳಿದೆಯಲ್ಲ ಅದನ್ನ ಕಥೆಯಾಗಿ ನಾವು ಹೇಳೋದು ತುಂಬಾ ಕಷ್ಟ. ಅದು ಇಷ್ಟು ಎಫೆಕ್ಟಿವ್ ಆಗಿ ಅದು ಕಾಮನ್ ಆಡಿಯನ್ಸ್ಗೆ ತಲುಪೋ ಥರದಲ್ಲಿ. ನಾವು ಏನಾದ್ರೂ ಹಿಂಗೆ ಇಂಟೆಲೆಕ್ಚುಯಲ್ ಮಾತನ್ನು ಹೇಳೋಕ್ ಹೋದ್ರೆ ಅದು ತಲೆ ಮೇಲೆ ಹೋಗ್ಬಿಡತ್ತೆ ಎಷ್ಟೋ ಜನಕ್ಕೆ. ಬಟ್ ಇವರು ಅವ್ರಿಗೆ ಅರ್ಥ ಮಾಡಿಸ್ತಾರೆ ಆ, ಒಂದಿಷ್ಟು ಎಲಿಮೆಂಟ್ಗಳನ್ನೆಲ್ಲ ಇಟ್ಟು. ಆ ಕ್ರಾಫ್ಟ್ ಕೂಡ ಸರ್ಗಿದೆ. ಸೊ ಅದು ನನಗೆ ಅವ್ರ ಬಗ್ಗೆ ಅಂದ್ರೆ ತುಂಬಾ ಹೆಮ್ಮೆ ಅಂತ ಅನ್ಸುತ್ತೆ.
ಮೇಡಮ್, ಜನಗಳು ಜನಗಳೊಟ್ಟಿಗೆ ಕೂತ್ಕೊಂಡು ಸಿನಿಮಾ ನೋಡಿದ್ದೀರಾ. ಸೊ ನಿಮ್ಮ ಪಾತ್ರ ಬಂದಾಗಂತೂ ಸ್ವಲ್ಪ ಕೂಗಾಟ ಗಿದ್ದಾಟ ಎಲ್ಲ ಇದೆ. ಸೊ ನಿಮ್ಮ ಮನೇಲಿ ನಿಮ್ಮ ಪಾತ್ರ ನೋಡಿ ನಿಮಗೆ ಯಾವ ಫೋನ್ ಮಾಡಿ ಏನು ಹೇಳಿದ್ರು ಮೇಡಮ್?
ಆ, ಇನ್ನೂ ನೋಡಿಲ್ಲ ಅವರು, ಈಗ ನೋಡ್ತಾರೆ. ಈಗ ಎರಡೂವರೆ ಶೋ ಶಿವಮೊಗ್ಗದಲ್ಲಿ ನೋಡ್ತಾರೆ. ನೋಡಿದ್ಮೇಲೆ ಕೇಳಬೇಕು ಏನ್ ಹೇಳ್ತಾರೆ ಅಂತ.
ಮೇಡಮ್, ಕೊನೆಯದಾಗಿ, ಸೊ ಈ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡ್ಬೇಕು ಜನಗಳು ಅನ್ನೋದಕ್ಕೆ ಯಾಕೆ ನೋಡಬೇಕು ಅಂತ?
ಆ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿದ್ರೆ ಬೇಸಿಕ್ ಆಗಿರೋ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಸಿನಿಮಾದಲ್ಲಿದೆ. ಆ, ಅದ್ರ ಜೊತೆ ಒಂದು ನಾವು ಗುಂಪಲ್ಲಿ ನೋಡ್ತೀವಲ್ಲ, ಈಗ ನಾವು ಒಬ್ಬೊಬ್ಬರೇ ಮನೇಲಿ ಟಿವಿಲಿ ನೋಡೋದ್ರಿಂದ ಈ ಇದು ಬರಲ್ಲ. ಈ ಗುಂಪಲ್ಲಿ ಒಂದು ಏನೋ ಒಂದು ನೋಡಿದಾಗ ಆ ಅದು ಕೊಡೋ ಎಫೆಕ್ಟ್ ಬೇರೆ ಇರುತ್ತೆ ಜನಗಳ ಮಧ್ಯೆ ಕುತ್ಕೊಂಡು ನೋಡಿದಾಗ. ಆ್ಯಂಡ್ ತಲೆಯಲ್ಲಿ ಹುಳ ಬಿಡ್ತಾ ಇಲ್ಲ ಅವರು, ತಲೆಯಲ್ಲಿ ಹುಳ ತೆಗಿತಿದ್ದಾರೆ ಅಂತಾನೆ ಅನಿಸ್ತಾ ಇದೆ ನನಗೆ, ಅನ್ಸತ್ತೆ. ಅಂದ್ರೆ ಆಬ್ವಿಯಸ್ಲಿ ಸರ್ ಕೂಡ ಅದನ್ನೇ ಹೇಳಿದ್ದಾರೆ. ನಮಗೆ ಒಂದು ಕನ್ನಡಿ ಹಿಡ್ದಂಗಿದೆ ಸಿನಿಮಾ. ಆ್ಯಂಡ್ ಆಬ್ವಿಯಸ್ಲಿ ಅವ್ರ ಹಾಡುಗಳಿದೆ, ಅವ್ರದ್ದೊಂದು ಹುಕ್ ಸ್ಟೆಪ್ ಆಲ್ರೆಡಿ ಬಂದಿದೆ. ಆ್ಯಂಡ್ ಕಥೆಯಲ್ಲಿ ಟ್ವಿಸ್ಟ್ ಟರ್ನ್ಸ್ಗಳಿದೆ, ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಇದು ನಾವು ಹಿಂಗೆ ಅನ್ಕೊಂಡಿರಲ್ಲ, ಹಿಂಗಲ್ಲ ಅಂತೆಲ್ಲ ಅನಿಸ್ತಾ ಇರುತ್ತೆ. ಸೊ ಅದೆಲ್ಲದಕ್ಕಾಗೂ ಸಿನಿಮಾ ಬಂದು ಥಿಯೇಟ್ರಿಗೆ ನೋಡಬೇಕು ಜನ.
ಇನ್ನೊಂದು ಮೇಡಮ್, ಈ ಟ್ರೋಲ್ ಸಾಂಗ್ ತುಂಬ ಫೇಮಸ್ ಆಗಿತ್ತು, ಟ್ರೋಲ್ ಸಾಂಗ್. ಸೊ ಆ ಸಾಂಗ್ ಬಂದಾಗ ನಿಮಗೆ ಎಷ್ಟು ಖುಷಿ ಆಗುತ್ತೆ?
ಟ್ರಾ ಅದ್ರ ಟ್ರೋಲ್ ಸಾಂಗ್ ಬಗ್ಗೆ ಹಂಗೊಂದು ಹಾಡಿದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ, ಬಂದಾಗಲೇ ನಾನು ನೋಡಿದ್ದು. ಬಟ್ ಅದು ಎಷ್ಟು ರಿಲೆವೆಂಟ್ ಆಗಿತ್ತು ಅಂತಂದ್ರೆ, ಈಗ ಐದು ದಿನ ಹಿಂದೆ ಆಗಿರೋದನ್ನೆಲ್ಲ ಇನ್ಕ್ಲೂಡ್ ಮಾಡ್ಕೊಂಡು ಮಾಡ್ಬಿಟ್ಟಿದ್ದಾರೆ. ಇದು ಹೆಂಗ್ ಮಾಡಿದ್ರು ಹಿಂಗೆ ಅಂತ ಅನ್ಕೊಂಡು ಸಖತ್ತಾಗಿದೆ ಆ ಟ್ರೋಲ್ ಸಾಂಗ್, ಫುಲ್ ವೈರಲ್ ಕೂಡ ಆಗಿತ್ತು. ಸ- ಇದು ಖುಷಿ ಆಯ್ತು ತುಂಬಾ.
ಮೇಡಮ್, ಯು ಎ ಆಯಿತು, ನೆಕ್ಸ್ಟ್ ಯಾವ ಸಬ್ಜೆಕ್ಟ್ ನಡೀತಿದೆ, ಏನು ಪ್ಲ್ಯಾನಿಂಗ್ ಇದೆ?
ಆ, ಮಾತುಕತೆ ಆಗ್ತಾ ಇದೆ. ಅನೌನ್ಸ್ಮೆಂಟ್ ಈ ಮಂತ್ ಎಂಡಂಗ್ ಶೂಟ್ಗೆ ಹೋಗ್ಬೋದು. ಆ, ಅದೆಲ್ಲ ಕರೆಕ್ಟ್ ಆದ್ಮೇಲೆ ನಾನು ಹೇಳ್ತೀನಿ.
ಓಕೆ ಮೇಡಮ್, ಶುಭವಾಗಲಿ ನಿಮಗೆ, all the best madam.
Thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಯು ಐ ಸಿನಿಮಾದಲ್ಲಿ ಮೇನ್ ಕ್ಯಾರೆಕ್ಟರ್ ಮಾಡಿದಂಥ ಮೈದಿನಿ ಅವರ ಮಾತು. ನೀವು ಕೂಡ ಥಿಯೇಟ್ರಿಗೆ ಬನ್ನಿ, ಥಿಯೇಟರ್ನ ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಸಣ್ಮುಖ್ ಜೊತೆ ರಾಮ್ ಚೇತನ್, GaS Filmy Cult.